ಎಲ್ಲರೂ ಕೊರೆಸ್ಕೊಳ್ಳಿ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಸುಮ್ಕೆ ಅದು ಏನೋ ಒಂದು ಬಗೆಹರಿ. ಅದು ನಾವು ಧೈರ್ಯದಾಗೆ
ಈಗ
ಪೊಲೀಸ್ನವ್ರು ಯಾಕೆ ಕಳಿಸ್ಬೇಕಾಯ್ತು?
ಯಾಕೆ ನೀನು ಕೊರಿಯ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಧೈರ್ಯದ ಕೇಳೋದಕ್ಕೆ ಪೊಲೀಸ್ ತರಿಸ್ಬಿಟ್ಟು ನಾನಿಲ್ಲಿ ಲಾಠಿ ಚಾರ್ಜ್ ಮಾಡೋವಷ್ಟು ನನಗೆ ಕೆಪಾಸಿಟಿ ಇದೆ, ನಾನು ಮಾಡ್ತೀನಿ, ಏನು ಮಾಡ್ತೀನಿ ಅಂತ ಕೇಳ್ತಾನಲ್ಲ.
ಸರ್ಕಲ್ ಇನ್ಸ್ಪೆಕ್ಟರ್ ಕಳಿಸಿ, ಇವ್ರು ಕಳಿಸ್ತಾರೆ ಕರೆಸ್ತಾ.
ಹಂಗೆ ಹಂಗಂತ ಜನ ಹೇಳಿ ಸಾ, ನಮ್ಗೆ ಯಾವ ಕಡೆಯಲ್ಲೂ
ಇದು ನಾವು ಬಡವರು ಇಲ್ಲಿ ಬದುಕಕ್ಕೆ ಸಾಧ್ಯನೇ ಈ ಊರಲ್ಲಿ?
ಇಷ್ಟೊಂದು ಸಮಸ್ಯೆಗಳಾದ್ರೆ ಸರ್ ಇದುವರೆಗೂ ಒಂದೇ ಒಂದು ಟ್ಯಾಂಕರ್ನ ನೀರು ವ್ಯವಸ್ಥೆ ಮಾಡಿಸಿಲ್ಲ ಯಾವುದೇ ಕಾರಣಕ್ಕೂ.
ನೀರಿಗೆ ತೊಂದ್ರೆ. ಈ ಕಡೆ ಅದ್ರ ಹಳಿ ಇಲ್ಲ, ಅದ್ರ ಕೆರೆ ಇಲ್ಲ, ಅದ್ರ ಕಟ್ಟಿಲ್ಲ, ಮಾಡ್ಸಿಲ್ಲ.
ಅದೆಷ್ಟು ಸಹಾಯಕಾರ ಸಾಯಲಿ ಬದುಕಕಾರ ಬರಲಿ, ನೆಗ್ಲೆಕ್ಟ್ ಅವ್ರಿಗೆಲ್ಲರಿಗೂ.
ಅವ್ರಿಗೆಲ್ಲ
ಯಾರ್ಯಾರು ಕೇರ್ ಮಾಡಿದ್ರೆ
ನಾವು ಕೇಳಿದ್ವಿ ಅವತ್ತು,
ಸರ್
ಇರೋದೇ ಇಷ್ಟು
ಟ್ಯಾಂಕರ್ ನೀರು ಕೊಡಿ ಅಂತ.
PDO ಹೇಳ್ದು ಸರ್, ಈಗ ಗೌಡ್ರ ಪೈಕಿ ಸ್ವಲ್ಪ ಅಲ್ಪ ಸ್ವಲ್ಪ ನೀರು ಎಲ್ಲೆಲ್ಲ ಕುಡಿತಾ ಇದಾರೆ, ಬ್ಯಾಡಿ ಹೋಲಿ ಒಂದ್ ಎರಡು ಬೀದಿಗೆ ಒಂದೊಂದು ಟ್ಯಾಂಕ್ ನೀರು ತಂದು ಕೊಟ್ರಿ ಸರ್ ಅಂತ ಹೇಳ್ಬಿಟ್ಟು PDOನ
ಇರೋದೇ ಇಷ್ಟು, ನಾವು ಬಿಡ್ಸಂಗಿದ್ರೆ ಬಿಡಿಸ್ತೀವಿ, ಇಲ್ಲ ಅಂದ್ರೆ ಏನ್ ಮಾಡ್ಕೊತೀರ ಮಾಡ್ಕೊಳ್ಳಿ ಅಂತಾರೆ ಸರ್.
ಅದನ್ನು ಕೇಳಿದ್ರೆ ಏನು ಹೇಳಕ್ಕಲ್ಲ.
ಸಾಕು ಮನವರಿಕೆ ಮಾಡ್ಕೊಂಡೆ ಹೋಗಿ ಮಾಡ್ಕೊಡಿ ಸರ್, ಒಂದೊಂದು ಟ್ಯಾಂಕ್ ತಂದು ಕೊಡಿ ಸರ್ ಅಂತ PDO ಸಹ PDO ಇಲ್ಲ ರೀ, ನಮ್ಮ ಪಂಚಾಯತಿಲಿ ದುಡ್ಡಿಲ್ಲ, ನಾವು ಎಲ್ಲಿ ತರೋದು ಅಂತ ಕೇಳ್ತಾರೆ.
ದೌರ್ಜನ್ಯ ಏನಾರು ಮಾಡ್ಕೋ, ಇರೋದೇ ಇಷ್ಟು, ನಾವು
ಈ PDO
ಪಂಚಾಯತಿ ಒಳಗೆ
ಬಿಡಕ್ಕಾಗಲ್ಲ, ಏನ್ ಮಾಡ್ತೀರಾ ಮಾಡ್ಕೊಳ್ಳಿ
ಸರಿ ಇಲ್ಲ ಸರ್,
ದುಡ್ಡಿಲ್ಲ, ನಾವು ಎಲ್ಲಿ ತರೋಣ ಅಂತ
ಅಂತಾರೆ. PDO ಆಗ್ಲಿ
ನಮ್ಗೆ PDO ಸರಿ ಇಲ್ಲ.
ಕೇಳ್ತಾರೆ PDO.
ಯಾರಾಗ್ಲಿ ಫೋನ್ ಮಾಡಿದ್ರೆ.
ಅವತ್ತು ಇಷ್ಟೆಲ್ಲ ಹೋರಾಟ ಮಾಡಿ ಅಲ್ಗೂ ಇಲ್ಗೂ ಹೋರಾಟ ಇದ್ದೀವಿ.
ಪಂಚಾಯತಿಲ ನೀರಿಲ್ಲ ಅಂದ್ರೆ ಅವ್ರು ಹಂಗೆ ಅವ್ರ ಒಳ ಬಟ್ಟೆ
ರಾಧ ಸರಿ ಅವ್ರ ಕಡೆಗೆ ನೀರ್ ಬಿಡ್ಕಂದ್ರ ಸರ್, ನಮ್ ಕಡೆಗೆ ನೀರಿಲ್ಲ. ಇವೇನ್ ಪಾದಗತಿ ಅವೈ ಕರ್ದು ನಮ್ಗೆ 12 ಮೀನ್ಗೆ ನೀರ್ ಕೊಡ್ತ ಸರ್.
ಅವರು ಅವ್ರ ಕಡೆಗ್ ಬಿಡ್ತಾರೆ, ಇವ್ರ ಕಡೆಗ್ ಬಿಡ್ತಾರೆ, ಅದ್ ನಮಗ್ ಸಮಸ್ಯೆ ಅಲ್ಲ ಸರ್.
ಹಾ,
ನಮಗ್ ದಯವಿಟ್ಟು ನೀರೇ ಇಲ್ಲ, ನೀರಿಲ್ಲ ಬೋರಲ್ಲಿ ಅಂತಾರೆ.
ಇಲ್ಲ ಅಷ್ಟೇ.
ಬಂದ್ ನೀರ್ನು ಹತ್ತತ್ ಬಿಂದಿಗೆ ಬಿಡ್ತಿ ಬುಡಿ ಅಂತ ಹೇಳಂದ್ರು ಹೋಗರ್ದ್ರು ಬಿಡೋದಿಲ್ಲ.
ಬಂಧುಗಳೇ, ಈಗ ನೋಡಿ ಇವರು ಸ್ವಾಮಿಗೌಡ್ರು ಅಂತ, ಬಹುಶಃ ಇಲ್ಲಿ ಅವರೇ ಹೇಳ್ತಿದ್ದಾರೆ, ಇಲ್ಲಿ ಎರಡು ಸಮಾಜ ಇದ್ದಾವೆ. ಒಂದು ಸಮಾಜ ಕೆಳಗಡೆ ವಾಸ ಮಾಡ್ತಿದೆ, ದಲಿತ ಸಮಾಜ ಮೇಲ್ಗಡೆ ವಾಸ ಮಾಡ್ತಿದೆ. ಈ ಬರದ ಪರಿಸ್ಥಿತಿಲಿ ಈಗ ಬೋರ್ವೆಲ್ಲಲ್ಲಿ ನೀರು ನಿಂತೋಗಿದೆ. ಈಗ ನಮಗೆಲ್ಲ ಚೆನ್ನಾಗಿ ನೀರು ಬರ್ತಾಯಿದೆ, ಪಾಪ ದಲಿತ ಕೇರಿ ವಾಸ ಮಾಡ್ತಿರ್ತಕ್ಕಂಥ ಜನಗಳಿಗೆ ನೀರು ಬರ್ತಾ ಇಲ್ಲ. ದಯಮಾಡಿ ಅವ್ರಿಗೂ ಕೂಡ ಕುಡಿಯೋ ನೀರು ಸಿಗಬೇಕು ಅನ್ನೋ ಕಾರಣಕ್ಕೆ ನಮ್ಮ ಬೇರೆ ಸಮಾಜದ ಮುಖಂಡರುಗಳು ಕೂಡ ಇದಕ್ಕೆ ಅವರು ಸಹಾಯ ಮಾಡ್ತಿದ್ದಾರೆ ಹೋರಾಟಕ್ಕೆ. ಇದು ಬಹಳ ಸರಳವಾಗಿದೆ. ಇವತ್ತು ದನ ಕರುಗಳಿಗೆ ನೀರು ಇರಲಿ, ಇವರು ದನ ಕರುಗಳಿಗೆ ನಮಗೆ ನೀರಿಲ್ಲ ಅಂತ ಒತ್ತಾಯ ಮಾಡ್ತಿಲ್ಲ. ದನ ಕರುಗಳು ಇನ್ನೇನು ಸಹಾಯ ಅಂತ ಪರಿಸ್ಥಿತಿಗೆ ಬಂದಿದ್ದಾವೆ.
ಸರ್ ಎಲ್ಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಿದೆ ಈಗ, ಎಲ್ಲ ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಬಂದಾಗಿದೆ ಈಗ
ಎಲ್ಲವೂ ಕೂಡ ಈಗ ಮಾರಿದರೆ ನೀರಿಲ್ಲ ಅಂದ್ರೆ ಅದಕ್ಕೆ ದನ ಕರುಗಳಿಗೆ ಬೇರೆ ರೋಗನೇ ಬರ್ತದೆ. ಹೀಗೆ ಅನೇಕ ಅನೇಕ ಅನೇಕ
ಸರ್. ಆಲ್ರೆಡಿ ಬಂದಾಗಿದೆ, ಅವತ್ತು ನೀರಿಲ್ದಲೇ ರೋಗ ಬಂದಾಗಿದೆ, ನೀರಿಲ್ದಲೇ ರೋಗ ಬಂದಾಗಿದೆ ಈಗ.
ಇರಿ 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 ಇರಿ, ಆಯ್ತು.
ಈಗ ಅನೇಕ ದನ ಕರುಗಳು ಕೂಡ ನೀರಿಲ್ದಲೆ ಹಸುನುಗಿರ್ತಕ್ಕಂಥದ್ದನ್ನು ಕೂಡ ಇವರು ಈಗ ತೋಡ್ಕೊಳ್ತಾ ಇದ್ದಾರೆ.
ನೆನ್ನೆ ದಿನ ಒಂದ್ ಸತ್ತಾಯ್ತು ಸರ್,
ನಿನ್ನೆನೂ ಕೂಡ ಒಂದು ಸತ್ತು ಹೋಗಿದೆಯಂತೆ.
ನೆನ್ನೆಲ್ಲ ಒಂದ್ ಸತ್ತಾಯ್ತು.
ಈಗ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡೋದೇನಪ್ಪ ಅಂದ್ರೆ, ಈಗ ದನ ಕರುಗಳು ನೀರಿಲ್ದಲೆ ಸತ್ತು ಹೋಗ್ತಿದ್ದಾವೆ, ದನ ಕರುಗಳು ನೀರಿಲ್ದಲೆ ಸತ್ತು ಹೋಗ್ತಿದ್ದಾವೆ.
ಇವತ್ತು ಒಂದು ಸತ್ತೋಗಿದೆ ನೋಡಿ.
ಮನುಷ್ಯರು ನೀರಿಲ್ದಲೆ ಸಾಯೋದ್ಕಿಂತ ಮುಂಚೆ ಇವತ್ತು ತಾಲೂಕಾಡಳಿತ ಮತ್ತು ಜಿಲ್ಲಾಡಳಿತ ಇವತ್ತು ಏನು JJM ಅಲ್ಲಿ ಮಂಜೂರಾಗಿದೆ ಅನುದಾನ, ಅದನ್ನ ಇವತ್ತು ಸರ್ಕಾರಿ ಜಾಗದಲ್ಲಿ ನೀರು ಕೊರ್ಸೋದ್ರ ಮೂಲಕ ನೀರು ಇಲ್ಲಿ ಬರ್ದಂಗೆ ಏನಿಲ್ಲ. ಮೊನ್ನೆನೂ ಕೂಡ ಖಾಸಗಿಯವರು ಒಂದು ಬೋರ್ವೆಲ್ನ ಕೊರೆಸಿದರೆ 3-4 ಇಂಚು ನೀರು ಬಂದಿದೆ. ಅದೇ ಪಕ್ಕದಲ್ಲಿ ಇವತ್ತು ಅವರು JJMನವರು ಪಾಯಿಂಟ್ ಮಾಡಿ ಹೋಗಿದ್ದಾರೆ. ಇಲ್ಲಿ ನೀವು ಮಾಡ್ಬೇಕಾಗಿರೋದು ಇಷ್ಟೇ, ಈಗ ಅನುದಾನನ ನೀವು ತಂದು ಮಾಡ್ಬೇಕು ಅಂತ ನಮ್ದೇನು ಒತ್ತಾಯ ಇಲ್ಲ. ಈಗ ಗ್ರಾಂಟ್ ಇದೆ, ಆ ಗ್ರಾಂಟ್ನ ಬಳಸಿ ಇವತ್ತು ಯಾರು ದಲಿತರಿಗೆ ನೀರು ಸಿಗಬಾರ್ದು, ಬಡವರಿಗೆ ನೀರು ಸಿಗಬಾರ್ದು ಅಂತ ಹುನ್ನಾರ ಮಾಡ್ಕೊಂಡು ಇವತ್ತು ಈ ಕೆಲಸನ ಇವರಿಗೆ ತೊಂದರೆ ಕೊಟ್ಟಿದ್ರ ಅವ್ರ ವಿರುದ್ಧ ತಾವುಗಳೆಲ್ಲ ಜಿಲ್ಲಾಡಳಿತ ಬಂದು ನಿಂತ್ಕೊಂಡು ನೀರು ಬೋರ್ವೆಲ್ನ ಕೊರ್ಸೋದ್ರ ಮೂಲಕ ಈ ಜನಗಳಿಗೆ ನೀರು ಕೊರಿಸ್ಬೇಕು ಅಂತ ನಾನು ಮತ್ತೊಮ್ಮೆ ಒತ್ತಾಯ ಮಾಡ್ತಿದ್ದೀನಿ. ಜೊತೆಗೆ ಈ ಕೆಲಸ ಇನ್ನು 1-2 ದಿನದಲ್ಲಿ ನೀವು ಮಾಡಿ ಅವರಿಗೆ ನೀರು ಕೊಡಲಿಲ್ಲ ಅಂದರೆ ನಾನು ತಾಲೂಕಿನ ಜನ ಎಲ್ಲನೂ ಇಲ್ಲಿ ಕರೆಸಿ ಗ್ರಾಮಸ್ಥರನ್ನು ಕಟ್ಕೊಂಡು ಅಹೋರಾತ್ರಿ ಧರಣಿನ ನಿಮ್ಮ ವಿರುದ್ಧ ಮಾಡಬೇಕಾಗುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀನಿ. Okay, thank you.
ನೀರ್ಗಾಗಿ ನಾವು ಹೊಡೆದಾಡೋದಂತೂ ಬ್ಯಾಡಿ ಸರ್ ನಮಗೆ.